ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರ್ಕೆಟೆಯ ನೆಲಗಡಲೆ ಬೆಲೆ ಎಷ್ಟು ರೇಟು ನಡೆದಿದೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೆಲಗಡಲೆ ಬೆಲೆ ವಿವರಣೆ. ಗದಗ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 2555, ಹೆಚ್ಚಿನ ಬೆಲೆ 7458, ಮಧ್ಯಸ್ಥ ಬೆಲೆ 5799. ಗುಂಡ್ಲುಪೇಟೆ ಮಾರ್ಕೆಟಲ್ಲಿ ಗುಂಗ್ರಿ ಶೇಂಗಾ ಕಡಿಮೆ ಬೆಲೆ 3450, ಹೆಚ್ಚಿನ ಬೆಲೆ 3500. ಬೆಂಗಳೂರು ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 4500, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ 4750. ಬಳ್ಳಾರಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಹೈಬ್ರಿಡ್ ಶೇಂಗಾ ಕಡಿಮೆ ಬೆಲೆ 3015, ಹೆಚ್ಚಿನ ಬೆಲೆ 8450 ರೇಟು ನಡೆದಿದೆ. ಮಧ್ಯಸ್ಥ ಬೆಲೆ 6669. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ 2420 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6420, ಮಧ್ಯಸ್ಥ ಬೆಲೆ 4291. ರಾಮದುರ್ಗ ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ ಕಡಿಮೆ ಬೆಲೆ 2509, ಹೆಚ್ಚಿನ ಬೆಲೆ 7103, ಮಧ್ಯಸ್ಥ ಬೆಲೆ 6147. ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ಶೇಂಗಾ ಕಡಿಮೆ ಬೆಲೆ 3042, ಹೆಚ್ಚಿನ ಬೆಲೆ 4919, ಮಧ್ಯಸ್ಥ ಬೆಲೆ 4469. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ ಕಡಿಮೆ ಬೆಲೆ 2096, ಹೆಚ್ಚಿನ ಬೆಲೆ 7169, ಮಧ್ಯಸ್ಥ ಬೆಲೆ 5242. ಸವಣೂರು ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 1529 ರೇಟ್ ನಡೆದಿದೆ. ಹೆಚ್ಚಿನ ಬೆಲೆ 7063, ಮಧ್ಯಸ್ಥ ಬೆಲೆ 5246. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ ಕಡಿಮೆ ಬೆಲೆ 2810, ಹೆಚ್ಚಿನ ಬೆಲೆ 7540, ಮಧ್ಯಸ್ಥ ಬೆಲೆ 5643. ಇಂದು ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಬಳ್ಳಾರಿ ಮಾರ್ಕೆಟಲ್ಲಿ ಶೇಂಗಾ 8450 ರೇಟ್ ನಡೆದಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಶೇಂಗಾ ಬೆಲೆಗಳ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.